ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಹಲಗಲಿ ಬೇಡರು ಪದ್ಯದ ರಸಪ್ರಶ್ನೆ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ವೀರತನ ಸಾಹಸವನ್ನು ವರ್ಣಿಸುವುದರಿಂದ ಲಾವಣಿಗಳನ್ನು ಡ್ಯಾಶ್ ಎಂದು ಕರೆಯುವುದು ವಾಡಿಕೆ. ಜನಪದ ಗೀತೆ, ಲಾವಣಿ ಹಾಡು, ಸಾಹಸ ಗೀತೆ, ವೀರಗೀತೆ. ಸರಿಯಾದ ಉತ್ತರ ವೀರಗೀತೆ. ಹಲಗಲಿ ಬೇಡರು ಎಂಬ ಪದ್ಯವನ್ನು ಸಂಪಾದಿಸಿದವರು ಯಾರು? Doctor B S Gaddagimath, M M Kalaburagi, Chidanandamurthy, Kuvempu. ಸರಿಯಾದ ಉತ್ತರ ಡಾಕ್ಟರ್ BS Gaddagimath. ಅಗಸಿ ಪದದ ಅರ್ಥ? ಹೆಬ್ಬಾಗಿಲು, ಬೆಂಕಿ, ಆಯುಧ, ಗುಮಾಸ್ತ. ಸರಿಯಾದ ಉತ್ತರ ಹೆಬ್ಬಾಗಿಲು. ಹಲಗಲಿ ಬಂಟರ ಕದನ ವೀರರಸ ಪ್ರಧಾನವಾದ ಡ್ಯಾಶ್. ಒಗಟು, ಗಾದೆ, ಕಥೆ, ಲಾವಣಿ. ಸರಿಯಾದ ಉತ್ತರ ಲಾವಣಿ. ಹಲಗಲಿಯು ಈಗ ಈ ಜಿಲ್ಲೆಗೆ ಸೇರಿದೆ. ಬಾಗಲಕೋಟೆ, ಕಲಾದಗಿ, ಮುಧೋಳ, ಹೆಬಲಕ. ಸರಿಯಾದ ಉತ್ತರ ಬಾಗಲಕೋಟೆ. ಕೊಂಪಣಿ ಸರ್ಕಾರ ಜಾರಿಗೆ ತಂದ ಶಾಸನ? ಕುರ್ತಕೋಟಿ ಶಾಸನ, ಕಬುಲ ಶಾಸನ, ನಿಶಸ್ತ್ರೀಕರಣ, ಯುದ್ಧ ಶಾಸನ. ಸರಿಯಾದ ಉತ್ತರ ನಿಶಸ್ತ್ರೀಕರಣ. ಲಾವಣಿಕಾರ ಅಂಕಿತಗೊಳಿಸಿರುವ ದೈವ? ಹನುಮ, ರಾಮ, ಕಲ್ಮೇಶ, ಲಕ್ಷ್ಮೀಶ. ಸರಿಯಾದ ಉತ್ತರ ಕಲ್ಮೇಶ. ವಿಲಾತಿ ಪದದ ಸರಿಯಾದ ರೂಪ? ಆಯುಧ, ವಿಲಾಯಿತಿ, ವಿಹಾರ, ವಿಲಂತಿ. ಸರಿಯಾದ ಉತ್ತರ ವಿಲಾಯಿತಿ. ಹಲಗಲಿಯ ನಾಲ್ವರು ಪ್ರಮುಖರು ಯಾರು? ಹನುಮ, ರಾಮ, ಹೆಬಲಕ, ಸಾಹೇಬ. ರಾಮ, ಕೃಷ್ಣ, ಹನುಮ, ಭೀಮ. ಹನುಮ, ಹೆಬಲಕ, ಭೀಮ, ಕೃಷ್ಣ. ರಾಮ, ಹನುಮ, ಬಾಲ, ಜಡಗ. ಸರಿಯಾದ ಉತ್ತರ ರಾಮ, ಹನುಮ, ಬಾಲ, ಜಡಗ. ಹಲಗಲಿ ಗುರುತು ಉಳಿಯದಂತಾದುದು ಏಕೆ? ಸುಟ್ಟು ಬೂದಿ ಮಾಡಿದ್ದರಿಂದ, ಮನೆಗಳನ್ನು ಉರುಳಿಸಿದರಿಂದ, ಮನೆಯಲ್ಲಿ ಯಾರೂ ಇಲ್ಲದ್ದರಿಂದ, ಹೊಸ ಮನೆ ಕಟ್ಟಿದ್ದರಿಂದ. ಸರಿಯಾದ ಉತ್ತರ ಸುಟ್ಟು ಬೂದಿ ಮಾಡಿದ್ದರಿಂದ. ಈ ವಾಕ್ಯವನ್ನು ಪೂರ್ತಿ ಮಾಡಿ. ಹತಾರ ಹೋದಿಂದ ಬಾರದು ಜೀವ ಡ್ಯಾಶ್ ಗೊತ್ತಾ? ಕುಮುಕಿ, ಸತ್ತು ಹೋಗುವುದು, ಸಿಪಾಯಿ, ಬ್ಯಾಡರೆಲ್ಲ. ಸರಿಯಾದ ಉತ್ತರ ಸತ್ತು ಹೋಗುವುದು.
ಮ್ಯಾಗ ಪದದ ಗ್ರಾಂಥಿಕ ರೂಪ? ಮ್ಯಾಗೆ, ಮ್ಯಾಲೆ, ಮೇಲೆ, ಮ್ಯಾಗಿ. ಸರಿಯಾದ ಉತ್ತರ ಮೇಲೆ. ಹಲಗಲಿ ಬೇಡರು ಯಾರ ಕಪಾಳಕ್ಕೆ ಬಡಿದರು? ಹೆಬಲಾಕ, ಕಾರಕೂನ, ಕಾರಸಾಹೇಬ, ಚಟೇಕಾರ. ಸರಿಯಾದ ಉತ್ತರ ಕಾರಕೂನ. ನಡುರಾತ್ರಿ ಪದ ಈ ಸಮಾಸಕ್ಕೆ ಉದಾಹರಣೆ. ಕರ್ಮಧಾರಯ ಸಮಾಸ, ತತ್ಪುರುಷ ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ. ಸರಿಯಾದ ಉತ್ತರ ಅಂಶಿ ಸಮಾಸ. ಇಸವಾಸ ಪದದ ಗ್ರಾಂಥಿಕ ರೂಪ? ಇಸವಾಶ, ವಿಶ್ವಾಸ, ಇಶವಾಸ, ಇಶ್ವಾಸ. ಸರಿಯಾದ ಉತ್ತರ ವಿಶ್ವಾಸ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಆದರೆ ಅಥವಾ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಹಾಗೂ ನನ್ನ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಹಾಯ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.